ಸರ್, ಈಗ ಮುಖ್ಯಮಂತ್ರಿ 24ನೇ ತಾರೀಕು ಬರೋ ಹಿನ್ನೆಲೆಯಲ್ಲಿ ಈಗ ತಾನೇ ಮುಖಂಡರು ಹೇಳಿದ ಮಾತಿನ ಪ್ರಕಾರ ಯಾರೋ ಒಬ್ಬ ಕ್ಯಾಂಡಿಡೇಟ್ ನ ಡಿಕ್ಲೇರ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಸಮ್ಮತಿಸ್ತಾರ ಸರ್ ನೀವು?
ಈಗಾಗಲೇ
ಸರ್, 2023ರಲ್ಲಿ ಅಫಿಷಿಯಲ್ ಕ್ಯಾಂಡಿಡೇಟ್ ಇನ್ ಮುಂದೆ ರಾಜೀವ್ ಗೌಡ್ರೆ, ಅವ್ರಿಗೆ ಸಪೋರ್ಟ್ ಮಾಡಿ ಅಂತೇಳಿ ವಿ ಮುನಿಯಪ್ಪ ಮತ್ತು ಶಶಿಧರ್ ಮುನಿಯಪ್ಪ ಅವರು ಹೇಳಿರ್ತಾರೆ. ಈಗ ತಮ್ಗೆ ಸಪೋರ್ಟ್ ಸಿಗ್ತಾ ಇಲ್ಲ, ಪುಟ್ಟು ಆಂಜನಪ್ಪನವ್ರಿಗೆ ಜೊತೆಗೆ ಹೋಗಿ ಅಂತೇಳಿ ಅವ್ರ ಲೀಡರ್ಗಳಿಗೆ ಹೇಳ್ತಾ ಇದ್ದಾರಂತೆ. ಅದು ಯಾಕೆ ಸರ್ ನಿಮ್ಮನ್ನ ಕೈ ಬಿಟ್ಟಿತ್ತು ಅವ್ರ ಜೊತೆ?
ಆಮೇಲೆ ಪತ್ರಕರ್ತರು
ವಿ ಮುನಿಯಪ್ಪ ಅಂದ್ರೆ ಇವತ್ತು ದೇವ್ರೆ, ಇವತ್ತು ನಾವು ವಿ ಮುನಿಯಪ್ಪ ಅಂದ್ರೆ ಜೈ ಅಂತ.
ಪುಟ್ಟು ಆಂಜನಪ್ಪನವ್ರು ಇರ್ಬೋದು, ಅವ್ರ ಕಡೆಯವರು ಒಂದು 10 ಜನ ಬಂದಿದ್ರು, ಬೇಕಾದ್ರೆ ಅವ್ರ ಎತ್ತೆತ್ತಿ ಆಚೆ ಬಿಡ್ಬೋದಿತ್ತು ನಾವು. ಬರೀ ಗೊಂದಲ ಮಾಡಿದ್ದು ನಾವೇ, ಅಲ್ಲಿಂದ ಗೋಧಿ ಬಂದು ಗೊಂದಲ ಮಾಡಿ ಕೆಡ್ಸ್ಕೊಂಡಿದ್ದು ನಾವೇ ಅಂತ ಹೇಳ್ತೀನಿ, ಯಾರು ತಪ್ಪು ತಗೊಂಬೇಡ.
ಸರ್, ಈಗ ಮುಂದೆ ಸ್ಥಳೀಯ ಚುನಾವಣೆಗಳು ಬಂದಾಗ ತಮ್ಮ ಜೊತೆಲಿರುವಂತ ಅಭ್ಯರ್ಥಿಗಳು ಮಾಡ್ತೀರಿ. ಆಗ ಇಂಡಿಪೆಂಡೆಂಟ್ ಅಂತೇಳಿ ನೀವು ಹೇಳ್ತಾ ಇರುವಂತ ಪುಟ್ಟು ಆಂಜನಪ್ಪನವ್ರಿಗೆ ಅವ್ರ ಜೊತೆಲಿರೋರು ನಿಮ್ಮ ಮತದ ಅಂದ್ರೆ ಆಸ್ಪಿರೆಂಟ್ಗಳಿಗೆ ಮತ ಹಾಕಲ್ಲ. ನಿಮ್ಮ ಇಬ್ಬರ ಜಗಳ ಮಧ್ಯದಲ್ಲಿ ಕಾರ್ಯಕರ್ತರು ತಬ್ಬಲಿಗಳಾಗ್ತಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಖಂಡಿತ ನಾನು ಹೇಳ್ತೀನಿ ಒಂದ್ ನಿಮಿಷ. ಆದ್ರೂ ಇಂಡಿಪೆಂಡೆಂಟ್ ಆಗಿ ಯಾರಾದ್ರೂ ಕಾಂಗ್ರೆಸ್ ಪಕ್ಷದಲ್ಲಿ ಇಂಡಿಪೆಂಡೆಂಟ್ ಆಗಿ ಹಾಕಿದ್ರೆ, ಪಕ್ಷ ವಿರೋಧವಾಗಿ ಏನಾದ್ರು ಹಾಕಿದ್ರೆ ಪಕ್ಷದಿಂದ ಉಚ್ಚಾಟನೆ ಮಾಡ್ತಾರೆ. ಅವ್ರು ಮತ್ತೆ 6 ವರ್ಷಗಳ ಕಾಲ ಎಲ್ಲೂ ಕಂಟೆಸ್ಟ್ ಮಾಡಕ್ ಆಗಲ್ಲ. ಸ್ಥಳೀಯ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ಕೊಂಡು ಮತ್ತೆ ಏನಾದ್ರು ರೆಬೆಲ್ ಆಗಿ ಇಲ್ಲ ವಿರೋಧವಾಗಿ ಏನಾದ್ರು ಹಾಕಿದ್ದೆ ಆದ್ರೆ ಪಕ್ಷದಿಂದ 100% ಉಚ್ಚಾಟನೆ ಮಾಡುವಂತ ಕೆಲಸ ಆಗತ್ತೆ. ಮತ್ತೆ ಅವರು ಕಾಂಗ್ರೆಸ್ ಪಕ್ಷದಲ್ಲಿ 6 ವರ್ಷಗಳ ಕಾಲ ಯಾವುದೇ ಚುನಾವಣೆಗಳು ನಿಲ್ಲಕ್ಕಾಗೋದಿಲ್ಲ.
ಶಿಡ್ಲಘಟ್ಟ ಕಾಂಗ್ರೆಸ್ ಭವನದಲ್ಲಿ ಕುರುಕ್ಷೇತ್ರ ಮಾದರಿ ಮಹಾಭಾರತ, ರಾಜುಗೌಡ ವರ್ಸಸ್ PuttuAnjinappa ಬೆಂಬಲಿಗರ ಗದ್ದಲ, ಸಭೆ ಅರ್ಧದಲ್ಲಿ ಭಂಗ. ಆಗ್ನೇಯ ಪದವೀಧರ ಕ್ಷೇತ್ರದ ಚುನಾವಣಾ ಪೂರ್ವಭಾವಿ ಸಭೆಗೆ ಬಂದಿದ್ದ AICC ಕಾರ್ಯದರ್ಶಿ AbhishekDutt ಅವರ ಸಮ್ಮುಖದಲ್ಲಿ ಕಾಂಗ್ರೆಸ್ ಭವನದಲ್ಲಿ ನಡೆದ ಘಟನೆ ಮಹಾಭಾರತದ ಕುರುಕ್ಷೇತ್ರವನ್ನು ನೆನಪಿಸಿದಂತಾಯಿತು. ಇತ್ತೀಚೆಗೆ ಕಾಂಗ್ರೆಸ್ ಮುಖಂಡರು ಯಶಸ್ವಿಯಾಗಿ ನಡೆಸಿದ ವೋಟ್ ಚೋರ್ ಗದ್ದಿ ಚೋಡ್ ಕಾರ್ಯಕ್ರಮದ ನಂತರ ಸ್ಥಳೀಯ ರಾಜಕಾರಣ ಹೊಸ ತಿರುವು ಪಡೆದಿದ್ದು, ಈಗ ರಾಜುಗೌಡ ವರ್ಸಸ್ PuttuAnjinappa ಎಂಬಂತೆ ಅವರ ಬೆಂಬಲಿಗರು ಬೀದಿಗಿಳಿದು ಕಿತ್ತಾಟ ಆರಂಭಿಸಿದ್ದಾರೆ. ಇದೇ ತಿಂಗಳು 24ರಂದು ನಡೆಯಲಿರುವ ಹೈಟೆಕ್ ರೇಷ್ಮೆ ಮಾರುಕಟ್ಟೆ ಶಂಕುಸ್ಥಾಪನೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಗಮಿಸುತ್ತಿರುವ ಹಿನ್ನೆಲೆ ಬೆಂಬಲಿಗರ ನಡುವೆ ಪ್ರಾಬಲ್ಯ ಕಾಳಗ ಹೆಚ್ಚಾಗಿದೆ. ಸಭೆ ಆರಂಭದಲ್ಲಿ ಶಾಂತಿಯುತವಾಗಿದ್ದರೂ ಕೆಲ ನಾಯಕ ಹಿಂಬಾಲಕರು ಜೈಕಾರ ಕೂಗುತ್ತಾ ಗೊಂದಲಕ್ಕೆ ಕಾರಣರಾದರು. ಕ್ಷಣಾರ್ಧದಲ್ಲಿ ಪರಿಸ್ಥಿತಿ ನಿಯಂತ್ರಣ ತಪ್ಪಿ ಕುರ್ಚಿಗಳನ್ನು ಎಸೆದು ಬಿಸಾಡುವ ಮಟ್ಟಕ್ಕೆ ಉದ್ವಿಗ್ನತೆ ಏರಿತು. ಈ ರಾಜಕೀಯ ಕುರುಕ್ಷೇತ್ರದಲ್ಲಿ ಅಭಿಮನ್ಯುವಿನಂತೆ ವಲಯ ವ್ಯೂಹಕ್ಕೆ ನುಗ್ಗಿ ಸಬ್ ಇನ್ಸ್ಪೆಕ್ಟರ್ ವೇಣುಗೋಪಾಲ್ ಪರಿಸ್ಥಿತಿ ತಣ್ಣಗಾಗಿಸಲು ಹರಸಾಹಸ ಪಟ್ಟರು. ಗದ್ದಲ ಹೆಚ್ಚಿದ ಹಿನ್ನೆಲೆಯಲ್ಲಿ AbhishekDutt ಸಭೆಯನ್ನು ಮಧ್ಯದಲ್ಲೇ ನಿಲ್ಲಿಸಿ ಹಿಂತಿರುಗಬೇಕಾಯಿತು. ಗೊಂದಲಕ್ಕೆ ಕಾರಣರಾದವರ ಬಗ್ಗೆ ಸಂಪೂರ್ಣ ವಿಶ್ಲೇಷಣೆ ಮಾಡಿದ್ದೇನೆ ಎಂದು ರಾಜುಗೌಡ ತಿಳಿಸಿದ್ದಾರೆ. ಶಿಡ್ಲಘಟ್ಟ ಕಾಂಗ್ರೆಸ್ ಭವನದಲ್ಲಿ ನಡೆದ ಈ ಘಟನೆ ಪಕ್ಷದೊಳಗಿನ ಅಸಮಾಧಾನಗಳು ಮಹಾಭಾರತದ ಕುರುಕ್ಷೇತ್ರದಂತೆಯೇ ಸಿಡಿದೆದ್ದಿರುವುದನ್ನು ಸ್ಪಷ್ಟಪಡಿಸಿದೆ. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
ಆಗಮಿಸಿರುವಂತ ಮತ್ತೊಬ್ಬ ಮುಖಂಡರಾಗಿರುವಂತಹ ಪುಟ್ಟು ಆಂಜನಪ್ಪನವರು ಕೂಡ ಆತ್ಮೀಯವಾದಂತಹ ಸ್ವಾಗತ. ಅದೇ ರೀತಿಯಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ, ಕೆಪಿಸಿಸಿ ಸಂಯೋಜಕರು, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರುವಂತಹ ಶ್ರೀಯುತ ಬಿ.ವಿ. ರಾಜೀವ್ ಗೌಡ.
ನಮ್ಮ AICC secretary ಆದ AbhishekDutt ಜಿಯವರು ನಮ್ಮ ಕಳೆದ 16ನೇ ತಾರೀಕು ನಾವೇನು ವೋಟ್ ಚೋರಿ ಕಾರ್ಯಕ್ರಮ ಮಾಡಿದ್ವಿ, ಬಹಳ ಯಶಸ್ವಿಯಾಗಿ ನಡೀತು ಅನ್ನೋದು ಮೆಸೇಜ್ ಅವ್ರಿಗೆ ಇಲ್ಲಿಂದ ಶಿಡ್ಲಘಟ್ಟದಿಂದ ಡೆಲ್ಲಿವರೆಗೂ ಮುಟ್ಟಿದೆ. ಆವತ್ತಿನ ಮಾಡಿರೋಂಥ ವೋಟ್ ಚೋರಿ ಕಾರ್ಯಕ್ರಮ ಕಾಂಗ್ರೆಸ್ನ ಒಂದು ಇದು ಕಿಚ್ಚು ಅಲ್ಲಿ ತನಕ ಮುಟ್ಟಿದೆ. ಅವ್ರು ಹೇಳಿದ್ರು, ಅಪ್ರಿಸಿಯೇಟ್ ಮಾಡಿದ್ರು. ಹಿಂದೆ ಡಿಜಿಟಲ್ ಮೆಂಬರ್ಶಿಪ್ ಅಲ್ಲೂ ಕಾಂಗ್ರೆಸ್ ಪಕ್ಷ ಶಿಡ್ಲಘಟ್ಟದಿಂದ ಎರಡನೇ ಹೈಯೆಸ್ಟ್ ಸ್ಟೇಟ್ ಅಲ್ಲಿ ಮಾಡಿದಿರಿ. ಇವತ್ತು ಬಹಳ ಅದ್ದೂರಿಯಾಗಿ ನಮ್ಮ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆಗಿಂತ ಎಲ್ಲ ತಾಲೂಕುಗಳಿಗಿಂತ ನಿಮ್ಮ ತಾಲೂಕಲ್ಲಿ ಹೆಚ್ಚಿಗೆ ಜನ ಸೇರಿ ಆ ಒಂದು ಕಾರ್ಯಕ್ರಮ ಸಕ್ಸಸ್ ಮಾಡಿದಿರಿ. ಅದಕ್ಕೆ ಅಭಿನಂದನೆಗಳು ಸಲ್ಲಿಸಬೇಕು ಅನ್ನೋ ಮಾತನ್ನು ಹೇಳ್ಬಿಟ್ಟು ಇವತ್ತು ನಾನು ಬರ್ತಾ ಇದ್ದೀನಿ. ನಮಗೆ ಆಗ್ನೇಯ ಕ್ಷೇತ್ರದ ಪದವೀಧರ ಇದ್ರದ್ದು ಒಂದು ಚುನಾವಣೆಯ ಬಗ್ಗೆ ಕೂಡ ನಾನು ಒಂದು ಪೂರ್ವಭಾವಿಯಾಗಿ ಒಂದು ಮಾತು ಹೇಳ್ಬೇಕು ಅಂತ ಬಂದಿದ್ರು. ಇವತ್ತು ಆ ಬಂದಾಗ ಅವರು ಕೂಡ ತಿಳಿಸಿದ್ದಾರೆ. ಇವತ್ತು ನಮ್ಮ 24ನೇ ತಾರೀಕು ನಮ್ಮ ಕ್ಷೇತ್ರಕ್ಕೆ ಇವತ್ತು ನಮ್ಮೆಲ್ಲರ ಒಂದು ಸೌಭಾಗ್ಯ ಅಂತ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ರಾಜ್ಯದ ಇವತ್ತು ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಣ್ಣವರು, ಉಪಮುಖ್ಯಮಂತ್ರಿಗಳಾದ DK Shivakumar ಅಣ್ಣವರು ಹಾಗೂ ನಮ್ಮ ಎಲ್ಲ ಮ್ಯಾಕ್ಸಿಮಮ್ ಕ್ಯಾಬಿನೆಟ್ ಮಿನಿಸ್ಟರ್ಸು ಕೂಡ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗ್ತಾ ಇದ್ದಾರೆ. ಆ ಕಾರ್ಯಕ್ರಮದಲ್ಲಿ ನಾನು ಕೂಡ ಭಾಗಿಯಾಗ್ತಿದ್ದೀನಿ. ನಮ್ಮ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರುಗಳು ಎಲ್ಲರೂ ಒಟ್ಟಾರೆ 10-11 ಸಾವಿರಕ್ಕೂ ಹೆಚ್ಚಿನ ಜನ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಿದ್ದೀವಿ. ಅದರ ವಿಚಾರವಾಗಿ ಒಂದು ಪೂರ್ವಭಾವಿ ಸಭೆ ಹಾಗೂ ಇವತ್ತು ನಮ್ಮ AICC secretary ಅವರು AbhishekDutt ಅವರು ಬಂದವರಿಗೆ ಅವ್ರಿಗೊಂದು ಸಣ್ಣ ಸನ್ಮಾನ ಕೂಡ ಇಟ್ಕೊಂಡಿದ್ವಿ. ಅದ್ರ ಜೊತೆಗೆ ನಮ್ಮ ಕೇಶವರೆಡ್ಡಿ ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಅವರು ಕೂಡ ಬಂದಿದ್ರು. ಅವ್ರಿಗೂ ಒಂದು ಸಣ್ಣ ಸತ್ಕಾರ ಸ್ವೀಕಾರ ಮಾಡಿದ್ರು. ಅವರು ಒಂದೇ ಮೆಸೇಜ್ ಕೊಟ್ಟೋದ್ರು, ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಗೊಂದಲ ಬೇಡ, ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದೇ ಗೊಂದಲ ಬೇಡ, ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಸಿದ್ಧಾಂತ ಇದೆ. ಕಾಂಗ್ರೆಸ್ನಲ್ಲಿ ಏನಾದ್ರು ಒಂದು ಕಾರ್ಯಕ್ರಮ ಮಾಡಬೇಕು ಅಂತಂದ್ರೆ ಪ್ರೋಟೋಕಾಲ್ಸ್ ಇರುತ್ತೆ. ಕಾಂಗ್ರೆಸ್ ಬ್ಲಾಕ್ ಪ್ರೆಸಿಡೆಂಟ್ಸ್, ಕಾಂಗ್ರೆಸ್ ಅಭ್ಯರ್ಥಿಯಲ್ಲಿ ಸೋತಿರ್ಲಿ ಗೆದ್ದಿರ್ಲಿ, ಇವತ್ತು ಕಾಂಗ್ರೆಸ್ ಅಭ್ಯರ್ಥಿ ಯಾರಿದಾರೋ ಅವ್ರ ನೇತೃತ್ವದಲ್ಲಿ ಯಾವುದೇ ಕಾರ್ಯಕ್ರಮ ಇರ್ಬೋದು, ಯಾವುದೇ ಒಂದು ಚುನಾವಣೆ ಇರ್ಬೋದು, ಅವ್ರ ನೇತೃತ್ವದಲ್ಲೇ ನಡಿಬೇಕು ಅನ್ನೋ ಮಾತನ್ನು ಹೇಳಿದ್ರು. ಲಾಸ್ಟ್ ಟೈಮ್ ಇಲ್ಲಿ ನಮ್ಮಲ್ಲಿ ಏನಾಗ್ಬಿಡ್ತು, ಓಟ್ ಚೋರಿ ಕಾರ್ಯಕ್ರಮ ನಾವು ಒಂದು ಆರ್ಗನೈಸ್ ಮಾಡಿದ್ವಿ 16ನೇ ತಾರೀಕು ಮಾಡಬೇಕು ಅಂತ. ಅದಕ್ಕೆ ಮುಂಚಿತವಾಗಿ PuttuAnjinappaನವರು ನಮ್ಮಲ್ಲಿ ಇಂಡಿಪೆಂಡೆಂಟ್ ಆಗಿ ಕ್ಯಾಂಡಿಡೇಟ್ ಆಗಿ ಸ್ಪರ್ಧಿಸಿದ್ರು. ಅವ್ರೇನ್ ಮಾಡಿದ್ರು, ನಮ್ದು ಒಂದೇನೋ ಮಾಡಬೇಕು ಅಂತ ವಿತೌಟ್ ನಮ್ಮ ಪ್ರೋಟೋಕಾಲ್ನ ಉಲ್ಲಂಘನೆ ಮಾಡಿ, ಅಂದ್ರೆ ಕಾಂಗ್ರೆಸ್ ಪಕ್ಷದ ಪ್ರೋಟೋಕಾಲ್ನ ಉಲ್ಲಂಘನೆ ಮಾಡಿ ಅವರೊಂದು ಕಾರ್ಯಕ್ರಮ ಮಾಡ್ಬಿಟ್ಟಿದ್ರು. ಅದ್ರ ವಿಚಾರವಾಗಿ ಇವತ್ತು AICC secretary ಅವ್ರ ಮುಂದೆನೆ ನಾವಿಬ್ಬರು ಚರ್ಚೆ ಮಾಡಿದ್ವಿ. ಚರ್ಚೆ ಮಾಡಿದಾಗ AICC secretary ನಾನು ಕೇಳಿದೆ, ನೀವು ಇವತ್ತು ಗೊಂದಲ ಆಗ್ತಾ ಇರೋದು ಇಲ್ಲಿ ನಮ್ಮವರೆಲ್ರಿಗೂ ಒಂದು ಗೊಂದಲ ಆಗ್ತಾ ಇರೋ ಉದ್ದೇಶ ಏನು ಅಂತಂದ್ರೆ, ನಿಮ್ಮಲ್ಲಿ ಕೇಳ್ತಿದ್ದಾರೆ ಏನಂತಂದ್ರೆ ನೀವೇ ಹೇಳಿದ್ರಿ ಅಂತ ಹೇಳ್ಬಿಟ್ಟು PuttuAnjinappa ಅವರು ಪ್ರೆಸ್ ಮೀಟ್ ಕೊಟ್ರು. ಏನಂತ, AICC secretary ಅವರ ಆದೇಶದ ಮೇರೆಗೆ ನಾನು ಇಲ್ಲಿ ಒಂದು ಓಟ್ ಚೋರಿ ಕಾರ್ಯಕ್ರಮ ಮಾಡ್ತಿದ್ದೀನಿ ಅನ್ನೋ ಒಂದು ಮಾತನ್ನು ಹೇಳಿದ್ರು. ನೀವು ಹೇಳಿದ್ರ ಅವ್ರಿಗೆ ಅಂತ ಕೇಳಿದಾಗ ಅವ್ರು ಹೇಳಿದ್ರು, ಏ Puttu, I have not told anything for you, ನಾನು ನಿನ್ಗೆ ಹೇಳಲೇ ಇಲ್ಲ, ನೀನು ಹೆಂಗ್ ಮಾಡಿದೆ, ನೀನು ಅದನ್ನ ಮಾಡಬಾರ್ದು, ಕಾಂಗ್ರೆಸ್ ಪಕ್ಷದ ಈ ರೀತಿ ಸಿದ್ಧಾಂತಗಳು ಉಲ್ಲಂಘನೆ ಮಾಡಬಾರ್ದು, ನಾನು ನಿನ್ಗೆ ಹೇಳಲಿಲ್ಲ, ನೀನು ಹೆಂಗ್ ಮಾಡಿದೆ ಅನ್ನೋ ಮಾತನ್ನು ಕೂಡ ಹೇಳಿದ್ರು. ಅದ್ರ ಒಟ್ಟಿಗೆ ಹೇಳಿದ್ರು, ಅವತ್ತು ಇನ್ಸ್ಟ್ರಕ್ಷನ್ ಕೂಡ ಕೊಟ್ರು. ಏನಂತಂದ್ರೆ, ಇವತ್ತು ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಸಿದ್ಧಾಂತ ಇದೆ, ಪಕ್ಷದ ಶಿಷ್ಟಾಚಾರಗಳಿದಾವೆ, ಅದನ್ನು ಉಲ್ಲಂಘನೆ ಮಾಡೋ ಕೆಲಸ ಮಾಡಬಾರ್ದು. ಏನಪ್ಪಾ ಅದ್ರ ಶಿಷ್ಟಾಚಾರ ಅಂತಂದ್ರೆ, ಕಾಂಗ್ರೆಸ್ ಪಕ್ಷದಲ್ಲಿ ಯಾರೇ ಇರಲಿ, ನಮ್ಮ MLA ಇರಲಿ ಅಥವಾ ಕಾಂಗ್ರೆಸ್ ಅಭ್ಯರ್ಥಿ ಇರಲಿ, ಬ್ಲಾಕ್ ಪ್ರೆಸಿಡೆಂಟ್ಸ್ ಇರಲಿ, ಅಲ್ಲಿರುವಂತ ಕಾಂಗ್ರೆಸ್ ಕಾರ್ಯಕರ್ತರಿರಲಿ, ಅವರ ಒಂದು ಇದನ್ನ ತಗೊಂಡೇ ಬೇರೆ ಏನೇ ಕೆಲಸಗಳು ಮಾಡ್ಬೇಕಾಗತ್ತೆ ಅನ್ನೋ ಒಂದು ಮಾತನ್ನು ಕೂಡ ಇವತ್ತು ಅವ್ರಿಗೆ ಹೇಳಿದ್ದಾರೆ. ಮುಂದೆ ಯಾವುದೇ ತರದ ಪಕ್ಷ ಶಿಷ್ಟಾಚಾರಗಳೇನಿದೆ ಅದನ್ನ ಉಲ್ಲಂಘನೆ ಮಾಡಬಾರ್ದು ಅಂತ ಸ್ಟ್ರಿಕ್ಟ್ಲಿ ಅವ್ರಿಗೆ ಹೇಳೋಗಿದ್ದಾರೆ. ಬರುವಂತ ಚುನಾವಣೆಗಳು ಕೂಡ ಅವರೊಂದು ಇನ್ಸ್ಟ್ರಕ್ಷನ್ ಕೊಟ್ಟರೆ ರಾಜೀವ್ ಗೌಡರ ನೇತೃತ್ವದಲ್ಲೇ ನಡಿಬೇಕು. ಈಗ ಫಸ್ಟ್ ಇವಾಗ ಆಗ್ನೇಯ ಕ್ಷೇತ್ರದ ಪದವೀಧರ ಕ್ಷೇತ್ರದ ಚುನಾವಣೆ ಇದೆ, ಅದು ಕೂಡ ನಿಮ್ಮ ನೇತೃತ್ವದಲ್ಲಿ ನಡಿಬೇಕು. ಇರ್ಲಿ, ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಕಾಂಗ್ರೆಸ್ ಅಲ್ಲಿ ಯಾರೋ ವಿರೋಧ ಮಾಡಿದ್ದವ್ರು, ಯಾರು BJP ಅವರು ಇರ್ಲಿ, JDS ಅವರು ಇರ್ಲಿ, ಪಕ್ಷಕ್ಕೆ ಬಂದು ಸೇರ್ಪಡೆ ಆದ್ರೆ ಆಹ್ವಾನ ಮಾಡ್ತೀವಿ. ಹಂಗನ್ಬಿಟ್ಟು ಆಹ್ವಾನ ಮಾಡ್ತೀವಿ ಅನ್ಬಿಟ್ಟು ನಮ್ಮಲ್ಲಿ ಇಲ್ಲಿರುವಂತ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಲ್ಲಿರ್ಲಿ, ಮುಖಂಡರುಗಳನ್ನಿರ್ಲಿ, ನಾಯಕರುಗಳನ್ನಿರ್ಲಿ, ಅವ್ರನ್ನ ನಾನು ನಮ್ಮ DK ಅಣ್ಣವ್ರು ಹೇಳಿದ್ರು, ಪಕ್ಷದ ನಮ್ಮ KPCC ಅಧ್ಯಕ್ಷರು ಹೇಳಿದ್ರು, ನನ್ನ ಜೊತೆ ಅವ್ರಿದ್ದಾರೆ ಇವರಿದ್ದಾರೆ ಅಂತ ಇಲ್ಲದೆ ಇರೋದನ್ನ ನಾವು ಮಾಡಕ್ ಹೋದ್ರೆ ಸರಿ ಇರಲ್ಲ, ಪಕ್ಷದಲ್ಲಿ ಸ್ಟ್ರಿಕ್ಟ್ಲಿ ಆಕ್ಷನ್ ತಗೋತೀವಿ ಅನ್ನೋ ಮಾತನ್ನು ಹೇಳಿದ್ರು. ಇವತ್ತು AbhishekDutt ಅವರು ಕೂಡ ಅದೇ ಮಾತನ್ನ ಹೇಳೋಗಿದ್ದಾರೆ. ಹಂಗಾಗಿ ಕಾಂಗ್ರೆಸ್ ಪಕ್ಷ ಒಂದು ದೊಡ್ಡ ಪಕ್ಷ, ರಾಷ್ಟ್ರೀಯ ಪಕ್ಷ, ಅದರಲ್ಲದೇ ಆದ ಸಿದ್ಧಾಂತಗಳಿದೆ. ಹಂಗಾಗಿ ಎಲ್ಲ ಕಾಂಗ್ರೆಸ್ ಪಕ್ಷ ಅಂತಂದ್ರೆ ಇವತ್ತಿನ ದಿನಕ್ಕೆ ಇಲ್ಲಿ ರಾಜೀವ್ ಗೌಡ್ರು ಇದ್ದಾರೆ, ಅವ್ರ ನೇತೃತ್ವದ ಎಲ್ಲ ನಡಿಬೇಕು ಅನ್ನೋ ಮಾತನ್ನು ಕೂಡ AICC secretary ಅವರು AbhishekDutt ಅವರು ತಿಳಿಸೋಗಿದ್ದಾರೆ. ಹಾಗಾಗಿ ಇವತ್ತು ಕಾರ್ಯಕ್ರಮ ಏನು 24ನೇ ತಾರೀಕು ನಮ್ಮ CM DCM ಬರ್ತಾ ಇರೋ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಒಗ್ಗಟ್ಟಾಗಿ ಆ ಕಾರ್ಯಕ್ರಮಕ್ಕೆ ಹೋಗೋದಕ್ಕೆ ಎಲ್ಲರೂ ಕೂಡ ನಾವು ಸಿದ್ಧರಾಗಿದ್ದೀವಿ. ಆ ಕಾರ್ಯಕ್ರಮನ ಯಶಸ್ವಿಗೊಳಿಸೋದಕ್ಕೆ ನಾವೆಲ್ಲರೂ ಪಣ ತೊಡ್ತೀವಿ ಅನ್ನೋ ಮಾತನ್ನು ಹೇಳ್ತಿದ್ದೀನಿ. ಅದರ ಒಟ್ಟಿಗೆ ಈಗ ಬರ್ತಾ ಇರುವಂಥ ಚುನಾವಣೆಗಳೇನಿದೆ, ನಮ್ಮಲ್ಲಿ ಈಗಾಗಲೇ KMF ಡೈರಿದು ಎಲೆಕ್ಷನ್ಸ್ ಅನೌನ್ಸ್ ಆಗಿದೆ ಫೆಬ್ರವರಿ 1ನೇ ತಾರೀಕು. ಅದು ಕೂಡ ನಮ್ಮ ನೇತೃತ್ವದಲ್ಲಿ ನಡೆಸಬೇಕು ಅನ್ನೋ ಮಾತನ್ನು ಕೂಡ SAC secretary ಅವರು ಹೇಳೋಗಿದ್ದಾರೆ. ಬರುವಂತ ಸ್ಥಳೀಯ ಚುನಾವಣೆಗಳು ಅಂದ್ರೆ ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ನಗರಸಭಾ ಚುನಾವಣೆಗಳು ಯಾವುದೇ ಇರಲಿ, ಅದು ಅಫಿಷಿಯಲ್ ಕ್ಯಾಂಡಿಡೇಟ್ ಮುಖಾಂತರನೇ, ಬ್ಲಾಕ್ ಪ್ರೆಸಿಡೆಂಟ್ಸ್ ಮುಖಾಂತರನೇ ನಡೆಯುತ್ತೆ ಅನ್ನೋ ಒಂದು ಮೆಸೇಜು ಕೂಡ ಇವತ್ತು ಕೊಟ್ಟೋಗಿದ್ದಾರೆ. ಅದನ್ನ ಎಲ್ಲ ನಮ್ಮ ಕೆಲವರು ಮುಖಂಡರುಗಳು ಕೂಡ ಇದ್ರು, ಆ ಮುಖಂಡರುಗಳು ಕೂಡ ಅದನ್ನ ತಿಳಿಸಿದ್ದಾರೆ.
ಸರ್, ಈಗ ಮುಖ್ಯಮಂತ್ರಿ 24ನೇ ತಾರೀಕು ಬರೋ ಹಿನ್ನೆಲೆಯಲ್ಲಿ ಈಗ ತಾನೇ ಮುಖಂಡರು ಹೇಳಿದ ಮಾತಿನ ಪ್ರಕಾರ ಯಾರೋ ಒಬ್ಬ ಕ್ಯಾಂಡಿಡೇಟ್ ನ ಡಿಕ್ಲೇರ್ ಮಾಡಿ ಅಂತ ಹೇಳ್ತಾ ಇದ್ದಾರೆ, ಅದಕ್ಕೆ ಸಮ್ಮತಿಸ್ತಾರ ಸರ್ ನೀವು?
ಈಗಾಗಲೇ ನಾನು ಹೇಳಿದಂತೆ ನಮ್ಮ AICC secretary ಅವರು ಹೇಳಿದ್ರು, ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತು ಅಫಿಷಿಯಲ್ ಕ್ಯಾಂಡಿಡೇಟ್ ಇದ್ದಾರೆ. ಅಫಿಷಿಯಲ್ ಕ್ಯಾಂಡಿಡೇಟ್ ಅಂದ್ರೆ ರಾಜೀವ್ ಗೌಡ್ರು. ರಾಜೀವ್ ಗೌಡ್ರ ನೇತೃತ್ವದಲ್ಲೇ ಎಲ್ಲ ನಡೀಬೇಕು ಅನ್ನೋ ಮಾತನ್ನು ಕೂಡ AbhishekDutt ಅವರು ತಿಳಿಸಿದ್ದಾರೆ. ಹಂಗಾಗಿ ಬೇರೆ ಮಾತೇ ಇಲ್ಲ. ಇಲ್ಲಿ ಏನೇ ಇರಲಿ, ಪಕ್ಷದಲ್ಲಿ ನಾನು 2023ರಲ್ಲಿ ಸೋತ ದಿನದಿಂದ ಮರುದಿನದಿಂದಾನೇ ಪಕ್ಷದಲ್ಲಿ ವೆರಿ ಆಕ್ಟಿವ್ ಆಗಿ ಕೆಲಸ ಮಾಡ್ತಿದ್ದೀನಿ. ಇರ್ಲಿ, ಏನಾಗುತ್ತೆ ಅಂತಂದ್ರೆ ಆಸ್ಪಿರೆಂಟ್ಸು ನೂರಾರು ಜನ ಬರ್ಬೋದು, ಒಂದು ನೂರಾರು ಜನ ಯಾರೇ ಒಂದು ಒಂದು ಪದವಿಗೆ ಪ್ರಯತ್ನ ಮಾಡೋದು ಅದು ಸಹಜ. ಆದ್ರೆ ರಾಜ ಒಬ್ಬನೇ ಆಗಕ್ಕಾಗತ್ತೆ. ಹಂಗಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ಒಬ್ಬರಿಗೆ ಹೈಕಮಾಂಡ್ನಿಂದ ಟಿಕೆಟ್ ಕೊಡ್ತಾರೆ, ಅದು ಸಿದ್ಧಾಂತ ಕೂಡ ಇದೆ. ಕಾಂಗ್ರೆಸ್ ಪಕ್ಷದಲ್ಲಿ ಸೋತಿರಂತ ಕ್ಯಾಂಡಿಡೇಟ್, ಡಿಪ್ಯೂಟೆಡ್ ಕ್ಯಾಂಡಿಡೇಟು ಆಕ್ಟಿವ್ ಆಗಿದ್ರೆ ಇತಿಹಾಸ ಇದೆ. ಯಾವುದೇ ಕಾರಣಕ್ಕೂ ಬೇರೆ ಯಾರೇ 100 ಜನ ಇದ್ರೂ ಕೂಡ ಟಿಕೆಟ್ ಅವ್ರಿಗೆ ಕೊಡೋದಿಲ್ಲ. ಅದು ಉದಾಹರಣೆಗಳು ಕೂಡ ಇದಾವೆ. ಹಂಗಾಗಿ ನಾವು ಆಕ್ಟಿವ್ ಆಗಿ ಕೆಲಸ ಮಾಡ್ತಿದೀವಿ. 100% ಟಿಕೆಟ್ ಬರೋದ್ರಲ್ಲಿ 100ಕ್ಕೆ 100 ಗ್ಯಾರಂಟಿ ಅನ್ನೋ ಮಾತನ್ನು ಕೂಡ ಹೇಳ್ತಿದ್ದೀನಿ. ನನ್ನ ನೇತೃತ್ವದಲ್ಲೇ ಚುನಾವಣೆಗಳು ಎದುರಿಸಬೇಕು ಅನ್ನೋ ನಮ್ಮ AICC direction ಕೊಟ್ಟಿದ್ದಾರೆ. ಅದೇ ರೀತಿ KPCC ನಲ್ಲಿ ವಿತ್ ರೈಟಿಂಗ್ ಅಲ್ಲಿ ಮಾಡಿದ್ದಾರೆ. ಹಂಗಾಗಿ ಮುಂದಿನ ದಿನಗಳಲ್ಲೂ ಕೂಡ 100ಕ್ಕೆ 100% ರಾಜೀವ್ ಗೌಡರ ನೇತೃತ್ವದಲ್ಲಿ ಎಲ್ಲ ನಡೆಸ್ಕೊಂಡು ಹೋಗ್ಬೇಕು ಅನ್ನೋ ಮಾತನ್ನು ಕೊಟ್ಟಿದ್ದಾರೆ. ಹಂಗಾಗಿ ನನ್ನ ಜವಾಬ್ದಾರಿ ಕೊಟ್ಟರೆ ನಾನು ನಡೆಸ್ಕೊಂಡು ಹೋಗ್ತೀನಿ ಅನ್ನೋ ಮಾತನ್ನು ಹೇಳಕ್ ಇಷ್ಟಪಡ್ತೀನಿ.
2023ರಲ್ಲಿ ಅಫಿಷಿಯಲ್ ಕ್ಯಾಂಡಿಡೇಟ್ ಇನ್ ಮುಂದೆ ರಾಜೀವ್ ಗೌಡ್ರೆ ಅವ್ರಿಗೆ ಸಪೋರ್ಟ್ ಮಾಡಿ ಅಂತೇಳಿ ವಿ ಮುನಿಯಪ್ಪ ಮತ್ತು ಶಶಿಧರ್ ಮುನಿಯಪ್ಪ ಅವರು ಹೇಳಿರ್ತಾರೆ. ಈಗ ತಮ್ಗೆ ಸಪೋರ್ಟ್ ಸಿಗ್ತಾ ಇಲ್ಲ, ಪುಟ್ಟು ಆಂಜನಪ್ಪನವ್ರಿಗೆ ಜೊತೆಗೆ ಹೋಗಿ ಅಂತೇಳಿ ಅವ್ರ ಲೀಡರ್ಗಳಿಗೆ ಹೇಳ್ತಾ ಇದ್ದಾರಂತೆ. ಅದು ಯಾಕೆ ಸರ್ ನಿಮ್ಮನ್ನ ಕೈ ಬಿಟ್ಟಿತ್ತು ಅವ್ರ ಜೊತೆ ಹಿಡಿದಿತ್ತು?
ಅಂದ್ರೆ ಪತ್ರಕರ್ತರ ಮುಂದೆ ಎಲ್ಲರೂ ಹೇಳಿದಾರ ಗೊತ್ತಿಲ್ಲ ನನಗೆ.
ವಿ ಮುನಿಯಪ್ಪನವರು ಈಗಲೂ ಎಲ್ಲರೂ ಸಿಕ್ಕಿದ್ರೆ ಪಾಪ ನಮ್ಮನ್ನ ನೋಡಿದ್ರೆ ತುಂಬಾ ಇಷ್ಟಪಡ್ತಾರೆ, ಇಲ್ಲ ಅಂತಲ್ಲ. ವಿ ಮುನಿಯಪ್ಪನವರು ಇಲ್ಲಿ ಕಾಂಗ್ರೆಸ್ ಪಕ್ಷನ ಉಳಿಸ್ಕೊಂಡ್ ಗಳಿಸ್ಕೊಂಡ್ ಬಂದಿದ್ದಾರೆ. ಅವ್ರಿಗೆ ಇವತ್ತು ಏನಾಗಿದೆ ಅಂದ್ರೆ ಅವರ ಆರೋಗ್ಯ ಸರಿ ಇಲ್ಲದ ಕಾರಣ ಪಾಪ ಅವ್ರಿಗೆ ಏನಾಗ್ತಿದೆ ಅಂತಂದ್ರೆ, ಅವ್ರನ್ನ ದೇವ್ರು ಇನ್ನೂ 100 ವರ್ಷ ಚೆನ್ನಾಗಿಟ್ಟಿರ್ಲಿ. ಅವ್ರಿಗೆ ಅನಾರೋಗ್ಯದ ಕಾರಣ ಅವರೆಲ್ಲೂ ಕಾರ್ಯಕ್ರಮಗಳಲ್ಲಿ ಸರಿಯಾಗಿ ಭಾಗಿಯಾಗ್ತಾ ಇಲ್ಲ. ಅವ್ರನ್ನ ಏನ್ ಮಾಡ್ತಾ ಇದಾರೆ, ಕೆಲವ್ರು ಹೋಗಿ ಪಾಪ ಮಿಸ್ಗೈಡ್ ಮಾಡ್ತಾ ಇದ್ದಾರೆ. ಹಂಗಾಗಿ ಅವರ ಒಂದು ನೇತೃತ್ವದಲ್ಲಿ ಖಂಡಿತ ಅವ್ರ ಆಶೀರ್ವಾದ ನನಗಿದೆ. ಅವ್ರು ಏನು ಅನ್ನೋದನ್ನ ನನಗೆ ಟಿಕೆಟ್ ಬರ್ಬೇಕಾದ್ರೆ ಡೆಲ್ಲಿಗೆ ಬಂದು ಅವರೇ ಬಂದು ಪಾಪ ಜೊತೆಲಿ ಕೂತ್ಕೊಂಡ್ರು. DK ಅಣ್ಣವ್ರ ಮನೆಗೆ ಬಂದು ಇವ್ರಿಗೆ ಕೊಡ್ಬೇಕು ಟಿಕೆಟ್ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ಹಂಗಾಗಿ ಅವರು ನಮ್ ಜೊತೆಲಿ ಇರ್ತಾರೆ ಅನ್ನೋ ಮಾತನ್ನು ಹೇಳಕ್ ಇಷ್ಟಪಡ್ತೀನಿ. ಅವ್ರು ಬೇರೆಯವ್ರು ಕೊಡಿ ಅನ್ನೋ ಮಾತನ್ನು ಹೇಳಿದ್ರು ಇಲ್ವಾ ನನ್ಗಂತೂ ಎಲ್ಲೂ ಮಾಧ್ಯಮಗಳಲ್ಲಿ ಬೇರೆಯವ್ರು ಕೊಡಿ ಅನ್ನೋ ಮಾತನ್ನ ಅವ್ರು ಹೇಳಲಿಲ್ಲ. ಹಾಗಾಗಿ ಅವರೇ ಕರ್ಕೊಂಬಂದು ಸೇರಿಸಿರೋದ್ರಿಂದ ಲಕ್ಷ ಕ್ಯಾಂಡಿಡೇಟು ಇದೀವಿ. ಮತ್ತೆ ಹೇಳಕ್ಕೂ ಆಗಲ್ಲ, ಯಾಕಂದ್ರೆ ಅವ್ರು 40 ವರ್ಷಗಳ ಕಾಲ ಇಲ್ಲಿ ಒಂದು ರಾಜಕೀಯ ಜೀವನ ನಡೆಸಿರೋಂಥವ್ರು, ಪಕ್ಷ ಕಟ್ಟಿರೋಂಥವ್ರು. ಅವರು ತುಂಬಾ ಮೆಚ್ಯೂರ್ಡ್ ಪೊಲಿಟಿಷಿಯನ್ ಇರೋದ್ರಿಂದ ಅವ್ರ ಬಾಯಿಂದ ಅವ್ರು ಯಾವತ್ತೂ ಹೇಳೋದಿಲ್ಲ ಅನ್ನೋ ಮಾತನ್ನು ಹೇಳಕ್ ಇಷ್ಟಪಡ್ತೀನಿ ನಾನು.
ಪಕ್ಷದ ಕಟ್ಟೋದಕ್ಕೆ ಪಕ್ಷದ ಕಚೇರಿ ಕೀನ ಸ್ವತಃ ಹಿರಿಯರಾದಂತಹ ವಿ ಮುನಿಯಪ್ಪ ಅವರೇ ತಮ್ಗೆ ಕೊಟ್ಟಿದ್ರು.
ಹೌದು,
ಇವತ್ತು ಓಚೋದ್ ಗದ್ದೆ ಜೋಡ್ಗೆ ನಿಮ್ಮ ಜೊತೆ ಬಿಟ್ಟು ಬೇರೆಯವ್ರ ಜೊತೆಲಿ ಎರಡನೇ ಕಾರ್ಯಕ್ರಮ ನಡೆದಾಗ ಅವ್ರ ಜೊತೆಯಲ್ಲಿ ಮತ್ತೆ ಅವರು ಮತ್ತೆ ಅವ್ರ ಪುತ್ರರು ಸೇರಿದ್ರು. ಇದು ಒಂದು ರೀತಿಯಲ್ಲಿ ಗೊಂದಲ ಸೃಷ್ಟಿಸ್ತಾ ಇದೆಯಲ್ಲ, ಈ ವಿಷಯನ ನೀವು ಹೈಕಮಾಂಡ್ ಗಮನಕ್ಕೆ ತಂದಿದ್ದೀರಾ?
ಖಂಡಿತ ನಾನು ಹೈಕಮಾಂಡ್ಗೆ ನಮ್ಮ KPCC ಅಧ್ಯಕ್ಷರ ಗಮನಕ್ಕೆ ಹಿಂಗೆ ತಂದಿದ್ದೀವಿ. ಅವಾಗ ಏನ್ ಹೇಳಿದ್ರು ಅಂತಂದ್ರೆ, ಇಲ್ಲ ಮುನಿಯಪ್ಪನವ್ರಿಗೆ ಅನಾರೋಗ್ಯ ಇರೋದ್ ಕಾರಣದಿಂದ ಪಾಪ ಅವ್ರಿಗೆ ಇಲ್ಲಿ ಕರ್ಕೊಂಡ್ ಬಂದಿರೋದು ಅವ್ರ ವಿಚಾರ ಗೊತ್ತಾಗ್ತಾ ಇಲ್ಲ, ಅವ್ರ ವಿಷಯ ಗೊತ್ತಿಲ್ಲ. ಆಮೇಲೆ ವಿಷಯ ಇಲ್ಲಿ ಗೊತ್ತಾಯ್ತು, ಯಾರೋ ಇಲ್ಲಿ ವಿಷಯ ಕೂಡ ಹೇಳಿದ್ರು. ಆಮೇಲೆ ನಾನ್ ಕೇಳ್ಪಟ್ಟಿದ್ದು, ಇಲ್ಲಿ ಸಹಿ ಹಾಕಕ್ ಬಂದಾಗ ಅವ್ರಿಗೆ ಗೊತ್ತಾಗ್ಲಿಲ್ವಂತೆ. ಅಂದ್ರೆ ಅವ್ರ ಪಾಪ ಅನಾರೋಗ್ಯದ ಇದರಿಂದ ಯಾರೋ ಈ ರೀತಿ ಬೇರೆಯವ್ರು ಬಂದಿದ್ದಾರೆ ಅಂತಂದಾಗ, ಏ ನಾನು ಹಂಗಿದ್ರೆ ನಾನು ಇವ್ರ ಜೊತೆಲಿ ಇರಲ್ಲ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ ಅನ್ನೋದು ನನ್ನ ಕಿವಿಗೆ ಬಂತು. DK ಅಣ್ಣವರು ಹೇಳಿದ್ರು, DK Shivakumar ಅಣ್ಣವರು, ಅವ್ರ ವಿಷಯ ಅನಾರೋಗ್ಯ ಕಾರಣದಿಂದ ಪಾಪ ಅವ್ರಿಗೆ ತೊಂದರೆ ಆಗಿದೆ, ಹಂಗಾಗಿ ನೀವೇನು ಕೂಡ ಅನ್ಯತಾ ಭಾವಿಸ್ಬೇಡಿ, ಅವರು ಹಿರಿಯರಿದ್ದಾರೆ, ಅವ್ರ ಗೌರವ ಕೊಡೋಂಥ ಕೆಲ್ಸಗಳು ಮಾಡ್ಕೊಂಡು ಹೋಗಿ ಅವರೊಟ್ಟಿಗೆ ಹಿರಿ ಅನ್ನೋ ಮಾತನ್ನು ಹೇಳಿದ್ದಾರೆ. ಹಂಗಾಗಿ ಅವ್ರು ನಮ್ಗೆ ಗೊತ್ತಿದ್ದಂಗೆ ಅವ್ರ ಆಶೀರ್ವಾದ ಇರತ್ತೆ, ಯಾರು ಕೂಡ ಅವ್ರ ಬಗ್ಗೆ ನಾವು ಅನ್ಯತಾ
ಮುಂದೆ ಸ್ಥಳೀಯ ಚುನಾವಣೆಗಳು ಬಂದಾಗ ತಮ್ಮ ಜೊತೆಯಲ್ಲಿರುವಂಥ ಅಭ್ಯರ್ಥಿಗಳು ಮಾಡ್ತೀರಿ. ಆಗ ಇಂಡಿಪೆಂಡೆಂಟ್ ಅಂತೇಳಿ ನೀವು ಹೇಳ್ತಾ ಇರುವಂಥ ಪುಟ್ಟು ಆಂಜನಪ್ಪನವ್ರಿಗೆ ಅವ್ರ ಜೊತೆಯಲ್ಲಿರೋರು ನಿಮ್ಮ ಮತದ ಅಂದ್ರೆ ಆಸ್ಪಿರೆಂಟ್ಗಳಿಗೆ ಮತ ಹಾಕಲ್ಲ. ನಿಮ್ಮ ಇಬ್ಬರ ಜಗಳ ಮಧ್ಯದಲ್ಲಿ ಕಾರ್ಯಕರ್ತರು ತಬ್ಬಲಿಗಳಾಗ್ತಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಖಂಡಿತ ನಾನು ಹೇಳ್ತೀನಿ, ಒಂದ್ ನಿಮಿಷ ಅದ್ರ ವಿಚಾರವಾಗಿ ಹೇಳ್ತೀನಿ. ಈಗ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ ಅಂತಂದ್ರೆ, ಈಗ ನೀವು ನೋಡಿದ್ರಿ, ತಾವು ಮಾಧ್ಯಮ ಮಿತ್ರರೆಲ್ಲ ನೋಡಿದ್ರಿ, ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮದಲ್ಲಿ ಅಫಿಷಿಯಲ್ ಕ್ಯಾಂಡಿಡೇಟು, ಬ್ಲಾಕ್ ಪ್ರೆಸಿಡೆಂಟ್ಸು ಮತ್ತೆ ನಮ್ಮ ಕಾರ್ಯಕ್ರಮಕ್ಕೆ ಕಾಂಗ್ರೆಸ್ನಿಂದ ಡಿಸ್ಟಿಕ್ ಪ್ರೆಸಿಡೆಂಟ್ ಬಂದ್ರು, KPCC ಇಂದ ಇನ್ಚಾರ್ಜ್ ಉದಯ್ ಶಂಕರ್ ಅವರು ಬಂದ್ರು, ಉಪಾಧ್ಯಕ್ಷರು ಬಂದು ನಮ್ಮ ಕೃಷ್ಣಂರಾಜು ಅವರು ಬಂದ್ರು. ಅದೇ ಒಂದು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ನಮ್ಮ ಕಾರ್ಯಕ್ರಮಕ್ಕೆ 3000ಕ್ಕೂ ಹೆಚ್ಚಿನ ಜನ ಸೇರಿದ್ರು, ಕಾರ್ಯಕರ್ತರು ಸೇರಿದ್ರು, ಕಾರ್ಯಕರ್ತರು ಮುಖಂಡರೆಲ್ಲ ನಮ್ಮ ಎಲ್ಲ ಬ್ಲಾಕಿಂದ ಎಲ್ಲ ವಾರ್ಡಿಂದನೂ ಬಂದು ಸೇರಿದ್ರು. ಅದೇ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಬಂದಾಗ 100ಕ್ಕೂ 150 ಜನ ಸೇರಿದ್ರು. ಇರ್ಲಿ, ಇಂಡಿಪೆಂಡೆಂಟ್ ಅಂತಂದಾಗ ನಾನು ಹೇಳೋದು, ಇಲ್ಲಿ ಪಕ್ಷೇತರ ಅಭ್ಯರ್ಥಿಗಳು ಆಯ್ಕೆ ಆಗ್ತಾರೆ. ಇವತ್ತೇನಾಗಿದೆ, ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು ಮುಖಂಡರಿಗೆ ಒಂದು ಅರಿವಾಗಿದೆ, ಕಾಂಗ್ರೆಸ್ ಪಕ್ಷ ಅಂತಂದ್ರೆ ರಾಜೀವ್ ಗೌಡ್ರು ಇಲ್ಲ ಅಫಿಷಿಯಲ್ ಕ್ಯಾಂಡಿಡೇಟು ಹಿಂದೆ ಏನೋ ಕಾರಣಾಂತರಗಳಿಂದ ನಮ್ಮ ಬಿ ಫಾರಂ ಬರೋದು ಲೇಟ್ ಆಗಿದ್ರಿಂದ ಜನಗಳಲ್ಲಿ ಗೊಂದಲ ಮುಟ್ಟಿಸಿದ್ರು. ನನಗೆ ಬಿ ಫಾರಂ ಬರುತ್ತೆ, ನನಗೆ ಬಿ ಫಾರಂ ಬರುತ್ತೆ ಅನ್ನೋ ಉದ್ದೇಶದಿಂದ ಅದು ಕಳೆದ ಬಾರಿ ತೊಂದರೆ ಆಗಿದೆ. ಈಗ ಎಲ್ರಿಗೂ ಅರಿವಾಗಿದೆ. ಯಾರು ಎಷ್ಟೇ ಹಾಕೊಂಡ್ರು ಕೂಡ, ಏನೇ ಹಾಕೊಂಡ್ರು ಕೂಡ ಕಾಂಗ್ರೆಸ್ ಪಕ್ಷದಿಂದ ಅಫಿಷಿಯಲ್ ಕ್ಯಾಂಡಿಡೇಟ್ ಆಯ್ಕೆ ಮಾಡೋದೇ ಬ್ಲಾಕ್ ಪ್ರೆಸಿಡೆಂಟ್ಸು ಮತ್ತೆ ಕ್ಯಾಂಡಿಡೇಟ್ ಮುಖಾಂತರ ಆಗೋದ್ರಿಂದ ಬೇರೆಯವ್ರು ಇಂಡಿಪೆಂಡೆಂಟ್ ಅಲ್ಲಿ ಏನ್ ಹಾಕಿದ್ರು ಕೂಡ ಪಕ್ಷದಲ್ಲಿ ಇರುವಂತವ್ರು ಏನಾಗಿದ್ದಾರೆ, ಎಲ್ಲರೂ ಒಗ್ಗಟ್ಟಾಗಿದ್ದಾರೆ. ಇರ್ಲಿ, ಅವ್ರ ಜೊತೆಲಿ ಇದ್ದಂಥವ್ರು ಕೂಡ ಕಾಂಗ್ರೆಸ್ ಪಕ್ಷ ಅಂತ ಕನ್ಫ್ಯೂಷನ್ ಆಗಿದ್ದಂಥವ್ರು ಕೂಡ ಬಂದು ನಮ್ಮಲ್ಲಿ ಎಷ್ಟೋ ಜನ ಕಾಂಗ್ರೆಸ್ ಪಕ್ಷದಲ್ಲಿ ಇರಬೇಕು, ನಾವು ಒಗ್ಗಟ್ಟಾಗಿರ್ಬೇಕು ಅಂತ ಇವತ್ತೆಲ್ಲರೂ ಕೂಡ ಅರಿವು ಮೂಡಿ ಬಂದಿದ್ದಾರೆ. ಒಗ್ಗಟ್ಟಾಗಿ ಖಂಡಿತ ಹೇಳ್ತಿದ್ದೀನಿ, ಇಂಡಿಪೆಂಡೆಂಟ್ ಆಗಿ ಹಾಕ್ಸಿದ್ರು ಕೂಡ ಕೆಲವು ಒಂದಂಕಿಯಲ್ಲಿ ವೋಟ್ಸ್ ತಗೋಬೋದು, ಬಿಟ್ರೆ ಅವ್ರು ಯಾವುದೇ ಒಂದು ಮೆಂಬರ್ಗಳನ್ನು ಕೂಡ ಗೆಲ್ಲಕ್ಕಾಗಲ್ಲ. ನಾನು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಕಾಂಗ್ರೆಸ್ ಪಕ್ಷದಲ್ಲಿ ಭದ್ರಕೋಟೆಯಲ್ಲಿ ಇವತ್ತೇನಾಗಿದೆ ಅಂದ್ರೆ ಎಲ್ಲರಿಗೂ ಅರಿವು ಮೂಡಿದೆ. ಏನಾಗಿದೆ, ಕಾಂಗ್ರೆಸ್ ಪಕ್ಷ ಅಂತಂದ್ರೆ ರಾಜೀವ್ ಗೌಡ್ರು, ಕಾಂಗ್ರೆಸ್ ಪಕ್ಷ ಅಂತಂದ್ರೆ KPCC ಇಂದ ಇವತ್ತು ನಮ್ಮ AICC ಇಂದ ಇವತ್ತು ಬಿ ಫಾರಂ ಕೊಟ್ಟರ ರಾಜೀವ್ ಗೌಡ್ರಿಗೆ. ರಾಜೀವ್ ಗೌಡ್ರ ನೇತೃತ್ವದಲ್ಲಿ ಏನ್ ನಡೆಯುತ್ತೋ ಅವರೇ ಅಫಿಷಿಯಲ್ ಕ್ಯಾಂಡಿಡೇಟ್ ಅನ್ನೋದು ಅರಿವಾಗಿದೆ. ಈಗ ಜನಗಳನ್ನ ಕನ್ಫ್ಯೂಸ್ ಮಾಡಕ್ ಆಗೋದಿಲ್ಲ. ಅವ್ರು ಏನೇ ಇಲ್ಲ ಸಲ್ಲದು ವಿರೋಧಗಳು ಮಾಡಕ್ ಹೋದ್ರು ಕೂಡ ಅದು ಫಲಿಸಲ್ಲ ಅನ್ನೋ ಮಾತನ್ನ ಹೇಳ್ತಿದ್ದೀನಿ. ಅವರ ಒಟ್ಟಿಗೆ ನಮ್ಮ ಕಾಂಗ್ರೆಸ್ನ ಯಾರು ಸ್ಥಳೀಯ ಚುನಾವಣೆಗಳಲ್ಲಿ ಯಾರೆಲ್ಲ ಕಂಟೆಸ್ಟ್ ಮಾಡ್ತಾರೆ ಅವರೊಟ್ಟಿಗೆ ನಾವು ನಿಂತ್ಕೋತೀವಿ, ಆ ತರದ ಅರಿವು ಮೂಡಿಸ್ತೀವಿ. ಇಂಡಿಪೆಂಡೆಂಟ್ ಆಗಿ ಈ ಸರಿ ಅದೆಲ್ಲ ಜನಗಳು ಅನ್ಕೊಂಡಿರ್ಬೋದು ಅಷ್ಟೇನೆ. ಜನಗಳಿದ್ದಾರೆ ಹೆಂಗೆ ಅಂದ್ರೆ ಕಾಂಗ್ರೆಸ್ ಪಕ್ಷದಿಂದ ಇದ್ದಾರೆ, ವ್ಯಕ್ತಿ ಪರವಾಗಿಲ್ಲ, ನನ್ನ ಪರವಾಗಿಲ್ಲ, ಇನ್ನೊಬ್ರ ಪರವಾಗಿಲ್ಲ, ಕಾಂಗ್ರೆಸ್ ಪರವಾಗಿದ್ದಾರೆ. ಇವತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರು ಇದ್ದಾರೆ ಇಲ್ಲಿ, ಅವ್ರ ಪರವಾಗಿ ಹೋಗ್ತಾರೆ. ಕಾಂಗ್ರೆಸ್ ಪಕ್ಷದ ಪರವಾಗಿ ಕೆಲಸ ಮಾಡೋದಕ್ಕೆ ಇವತ್ತು ಎಲ್ಲರೂ ಕೂಡ ಸಿದ್ಧವಾಗಿದ್ದಾರೆ. ಹಂಗಾಗಿ ಯಾವುದೇ ಕಾರಣಕ್ಕೂ ಸ್ಥಳೀಯ ಚುನಾವಣೆಗಳಲ್ಲಿ ಯಾರು ಎದುರಂತ ಅವಶ್ಯಕತೆನೂ ಇಲ್ಲ, ಯಾರು ನಾವು ಅಂಜೋ ಅವಶ್ಯಕತೆನೂ ಇಲ್ಲ. ಒಟ್ಟಾರೆ ಆ ಎಲೆಕ್ಷನ್ಗಳನ್ನ ಒಳ್ಳೆ ರೀತಿಯಲ್ಲಿ ಎದುರಿಸ್ತೀವಿ. ನಮ್ಮ ಬೆನ್ನೆಲುಬಿಗೆ ಇವತ್ತು ಕಾಂಗ್ರೆಸ್ ಪಕ್ಷದ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇದ್ದಾರೆ, ನಮ್ಮ KPCC ಅಧ್ಯಕ್ಷರಾದ DK Shivakumar ಅವರಿದ್ದಾರೆ. ಆ ರೀತಿಯ ಪಕ್ಷ ವಿರೋಧಿ ಕೆಲಸಗಳು ಮತ್ತೆ ಮಾಡಿದ್ದೆ ಆದ್ರೆ ನನ್ನ ಒಂದು ಚುನಾವಣೆಯಲ್ಲೂ ಕೂಡ ಪಕ್ಷ ವಿರೋಧಿ ಕೆಲಸ ಮಾಡಿದಕ್ಕೆ ಕಾಂಗ್ರೆಸ್ ಪಕ್ಷದಲ್ಲಿ ಸ್ಟ್ರಿಕ್ಟ್ ಡಿಸಿಪ್ಲಿನರಿ ಆಕ್ಷನ್ ತಗೊಂಡ್ರೆ ಏನಂದ್ರೆ ಪಕ್ಷ ವಿರೋಧಿ ಕೆಲಸ ಮಾಡ್ರೆ ಯಾರೇ ಆಗ್ಲಿ ಉಚ್ಚಾಟನೆ ಮಾಡ್ಬೇಕು ಅನ್ನೋದು. ಇವತ್ತು ಕೂಡ ಏನಾದ್ರೂ ಅಂತ ಪರಿಸ್ಥಿತಿ ಬಂದು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ಕೊಂಡು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಹಾಕಿದ್ದೆ ಆದ್ರೆ ಪಕ್ಷದಿಂದ ಖಂಡಿತ ಉಚ್ಚಾಟನೆ ಮಾಡಿಸುವಂತ ಕೆಲಸ ನಾನು ಹೋರಾಟ ಮಾಡಿ ಮಾಡಿಸ್ತೀನಿ. ಅದು ನಮ್ಮ KPCC ಅಧ್ಯಕ್ಷರ ಡೈರೆಕ್ಷನ್ಸ್ ಸ್ಟ್ರಿಕ್ಟ್ಲಿ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಇದ್ಕೊಂಡು ಇಂಡಿಪೆಂಡೆಂಟ್ ಆಗಿ ಏನಾದ್ರು ಹಾಕಿದ್ದಾದ್ರೆ 100% ಅವ್ರನ್ನ ಪಾರ್ಟಿಯಿಂದ ಸಸ್ಪೆಂಡ್ ಮಾಡುವಂತ ಕೆಲಸ ನಾವಲ್ಲ, ನಮ್ಮ ಪಕ್ಷದಲ್ಲಿ ಸಿದ್ಧಾಂತ ಇದೆ, ಶಿಷ್ಟಾಚಾರ ಇದೆ, ಅದನ್ನ ನಮ್ಮ KPCC ಅಧ್ಯಕ್ಷರು ಮಾಡ್ತಾರೆ. ನಮ್ಮ ಮಾತನ್ನ
ಅದೇ ಸ್ಥಳೀಯ ಚುನಾವಣೆಗಳಿಗೂ ಅಂದ್ರೆ ಇದು ಅಪ್ಲೈ ಆಗುತ್ತಾ ಸರ್ ಇದು?
ಅಂದ್ರೆ ಡೈರೆಕ್ಷನ್ಸ್ ಇವಾಗ ಕಾಂಗ್ರೆಸ್ ಪಕ್ಷದಲ್ಲಿ ಅವರು ಏನೋ ಒಂದು ವ್ಯಕ್ತಿ ಅಂತಂದಾಗ, ಕಾಂಗ್ರೆಸ್ ಪಕ್ಷದವರು ಅಂತಂದಾಗ 100% ಆಗುತ್ತೆ. ಯಾಕೆಂತಂದ್ರೆ ನಮ್ಮ ಕಾಂಗ್ರೆಸ್ ಕ್ಯಾಂಡಿಡೇಟ್ ಅಂತ ನಾವು ಇಟ್ಕೊಂಡಾಗ ಸಿಂಬಲ್ ಇಲ್ಲದೆ ಇರ್ಬೋದು, ಆದ್ರೂ ಕೂಡ ಈಗ ಎಕ್ಸಾಂಪಲ್ ತಾವೆಲ್ಲ ಕಂಡಂತೆ ಆಂಜನಪ್ಪ ಪುಟ್ಟು ಅವರು ಈಗ ಇಂಡಿಪೆಂಡೆಂಟ್ ಆಗಿ ಕಂಟೆಸ್ಟ್ ಮಾಡಿದ್ರು ಲಾಸ್ಟ್ ಟೈಮ್ ಕಳೆದ ಬಾರಿ. ಅವ್ರೇನು ಪದವಿ ಇರಲಿಲ್ಲ, ಆದ್ರೂ ಕೂಡ ಕಾಂಗ್ರೆಸ್ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರು. ಅದೇ ರೀತಿ ಇಲ್ಲೂ ಕೂಡ ಇಂಡಿಪೆಂಡೆಂಟ್ ಆಗಿ ಯಾರಾದ್ರೂ ಕಾಂಗ್ರೆಸ್ ಪಕ್ಷದಲ್ಲಿ ಇಂಡಿಪೆಂಡೆಂಟ್ ಆಗಿ ಹಾಕಿದ್ರೆ, ಪಕ್ಷ ವಿರೋಧವಾಗಿ ಏನಾದ್ರು ಹಾಕಿದ್ರೆ ಪಕ್ಷದಿಂದ ಉಚ್ಚಾಟನೆ ಮಾಡ್ತಾರೆ. ಅವ್ರು ಮತ್ತೆ 6 ವರ್ಷಗಳ ಕಾಲ ಎಲ್ಲೂ ಕಂಟೆಸ್ಟ್ ಮಾಡೋಕ್ಕಾಗಲ್ಲ. ಅದನ್ನ ನಮ್ಮ KPCC ಅಧ್ಯಕ್ಷರು ಮೊನ್ನೆ ಮೀಟಿಂಗ್ ತಗೊಂಡು ಹೇಳಿದ್ದಾರೆ. ಸ್ಥಳೀಯ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ಕೊಂಡು ಮತ್ತೆ ಏನಾದ್ರು ರೆಬೆಲ್ ಆಗಿ ಇಲ್ಲ ವಿರೋಧವಾಗಿ ಏನಾದ್ರು ಹಾಕಿದ್ದೆ ಆದ್ರೆ ಪಕ್ಷದಿಂದ 100% ಉಚ್ಚಾಟನೆ ಮಾಡುವಂತ ಕೆಲಸ ಆಗತ್ತೆ. ಮತ್ತೆ ಅವರು ಕಾಂಗ್ರೆಸ್ ಪಕ್ಷದಲ್ಲಿ 6 ವರ್ಷಗಳ ಕಾಲ ಯಾವುದೇ ಚುನಾವಣೆಗಳು ನಿಲ್ಲಕ್ಕಾಗೋದಿಲ್ಲ. ಅದನ್ನ ಸ್ಟ್ರಿಕ್ಟ್ ಆಗಿ ಡೈರೆಕ್ಷನ್ಸ್ ಕೂಡ ಕೊಟ್ಟಿರ್ತಾರೆ.
ಮುನಿಯಪ್ಪನವರು ಜಿಲ್ಲೆನ ಆಳಿದಂತ ನಾಯಕರು. ಅವ್ರ ಮೇಲೆ ನನಗೆ ವಿಶೇಷವಾದ ಗೌರವ ಇದೆ. ನಾನು ಆ ಮನೇಲಿ ಒಬ್ಳು, ಆ ಮನೇಲಿ ಒಬ್ಳ, ಕುಟುಂಬದಲ್ಲಿ ಒಬ್ಳ, ಆ ಕುಟುಂಬದಲ್ಲಿ ನಾನು ನನ್ನ ಸ್ವಾರ್ಥಕ್ಕೋಸ್ಕರ ರೋಡಲ್ಲಿ ನಿಂತ್ಕೊಂಡು ಬೈದ್ಬಿಟ್ಟು ಬಂದ್ ಪಕ್ಕದಲ್ಲಿ ಕುತ್ಕೊಂಡು ಹಾರ ಹಾಕ್ತೀವಿ. ಏನ್ರಿ ರಾಜಕೀಯ? ಆ ಅಪ್ಪನ್ ನಮ್ಗ ವಿ ಮುನಿಯಪ್ಪಣ್ಣನ್ ಯಾಕ್ರಿ ಹಿಂಗ್ ಮಾಡ್ತಾ ಇದೀವಿ? ಆ ಅಪ್ಪ ದೇವ್ರು ರೀ, ಇಡೀ ಜಿಲ್ಲೆನ ಆಳಿರುವಂತ ದೇವ್ರು ರೀ. ಅವ್ರನ್ನ ದಯವಿಟ್ಟು ಸ್ವಾರ್ಥಕ್ಕೋಸ್ಕರ ಬಳಸ್ಕೋಬೇಡಿ. ವಿ ಮುನಿಯಪ್ಪ ಅಂತಂದ್ರೆ ಈ CongressBhavan ನಮ್ಮ ರಾಮಯ್ಯನವ್ರು ಕಟ್ಟಿರೋದು, ವಿ ಮುನಿಯಪ್ಪಣ್ಣ ಅವ್ರು ಕಟ್ಟಿರೋಂತ, ಕಟ್ಟಿ ಬೆಳೆಸಿರುವಂತ CongressBhavan ಇದು ದೇವಸ್ಥಾನ ಇದ್ದಂಗೆ.
ಈಗೇನು ಇಲ್ಲ.
ಇದನ್ನ ಅಪವಿತ್ರ ಮಾಡಬೇಡಿ, ಸ್ವಾರ್ಥಕ್ಕೋಸ್ಕರ ರಾಜಕೀಯ ಮಾಡಬೇಡಿ. ವಿ ಮುನಿಯಪ್ಪ ಅಂದ್ರೆ ಇವತ್ತು ದೇವ್ರೆ, ಇವತ್ತು ನಾವು ವಿ ಮುನಿಯಪ್ಪ ಅಂದ್ರೆ ಜೈ ಅಂತೀವಿ. ಆತರ ಸಿದ್ಧಾಂತ, ಅವ್ರು ಮಾಡಿದಂತ ರಾಜಕೀಯ, ಅವರ ಮಿನಿಸ್ಟರ್ ಆಗಿದ್ದಾಗಂತ ಇದ್ದಂತ ಕಾಲ ಎಂತ ಕಾಲ, ಎಲ್ಲ ಎಷ್ಟು ಚೆನ್ನಾಗಿದ್ದಂತ ಕಾಲ. ದಯವಿಟ್ಟು ಸ್ವಾರ್ಥಕ್ಕೆ ಬಳಸ್ಬೇಡಿ ಅವ್ರನ್ನ, ಅದೊಂದೇ ನಾನು ಕೇಳ್ಕೊಳ್ಳೋದು.
ಸರಿ.